ಹಲೋ ಪ್ರಿಯ ಸ್ನೇಹಿತರೆ, Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಈ ಒಂದು ಅನಂತನ ಹುಣ್ಣಿಮೆ ದಿನ ಇರುವಂಥ ಈ ಒಂದು ಚಂದ್ರಗ್ರಹಣ, ಈ ಚಂದ್ರಗ್ರಹಣದ ವಿಶೇಷತೆ ವಿಶೇಷವಾಗಿ ನಮ್ಮ ಈ ಭೂಮಂಡಲಕ್ಕೆ ಒಂದಿಷ್ಟು ಆಘಾತಕಾರಿ ಘಟನೆಗಳನ್ನು ನಡೀತಾವಂತ ಹೇಳ್ಬೋದು. ಅದ್ರ ಥರ ಅದೇ ಒಂದು ಉದಾಹರಣೆಗಾಗಿ ಈಗ ನೀವು ಮೀಡಿಯಾದಲ್ಲೆಲ್ಲ ನೋಡಿರ್ತೀರಿ, ಕ್ಷುದ್ರಗ್ರಹ ನಮ್ಮ ಭೂಮಂಡಲಕ್ಕೆ ಸಮೀಪಿಸ್ತಾ ಐತೆ ಅನ್ನೋದನ್ನು ನೀವೆಲ್ಲ ಕೇಳಿರ್ತೀರ. ಅದೇ ಥರನಾಗಿ ಈ ಒಂದು ವಿಶೇಷವಾಗಿ ಅನಂತನ ಹುಣ್ಣಿಮೆ ದಿನ ಅಂದರೆ 18ನೇ ತಾರೀಕಿನ ದಿವಸ ಈ ಒಂದು ಚಂದ್ರಗ್ರಹಣ ಸಂಭವಿಸ್ತೈತಿ. ಈ ಚಂದ್ರಗ್ರಹಣದ ವಿಶೇಷತೆವಾಗಿ ಅದರ ಸಮಯ, ಅದು ಯಾವಾಗಿನಿಂದ ಪ್ರಾರಂಭವಾಗಿ ಯಾವಾಗ ಮುಕ್ತಾಯ ಆಕೈತೆ ಅನ್ನೋದನ್ನು ನಾವು ಒಂದು ಸಂಪೂರ್ಣವಾಗಿ ನೋಡ್ಕೊಂಡು ಬರೋಣ. ಹಾಗಾಗಿ ಈ ಒಂದು ಗ್ರಹಣದ ಸಮಯವನ್ನು ನೋಡ್ಕೊಂಡ ನಂತರ ಅದಕ್ಕನುಗುಣವಾಗಿ ಒಂದಿಷ್ಟು ನಾವು ಪಾಲನೆ ಮಾಡಬೇಕಾದಂಥದ್ದು ವಿಶೇಷತೆಗಳನ್ನು ನೋಡ್ಕೊಳ್ಳೋಣ. ಅದೇ ಥರನಾಗಿ ಮೊದಲನೇದಾಗಿ ಈ ಒಂದು ನಾನು ಪ್ರತಿನಿತ್ಯ ನೋಡುತ್ತಿರುವ ಪಂಚಾಂಗ ಪ್ರಕಾರ ನಾನು ಇದು ಶ್ರೀ ಶಕ 1946 ಕ್ರೋಧಿನಾಮ ಸಂವತ್ಸರ 18/9/2000 ರಂದು ಈ ಖಗ್ರಾಸ್ ಚಂದ್ರಗ್ರಹಣ ಭಾರತ ದೇಶದಲ್ಲಿ ಸಂಭವಿಸುವುದಿಲ್ಲ. ಈ ಚಂದ್ರಗ್ರಹಣ ಯುರೋಪ್, ಮಧ್ಯ ಏಷ್ಯಾ ಖಂಡಗಳಲ್ಲಿ, ಆಫ್ರಿಕಾ, ಉತ್ತರ ಅಮೆರಿಕ, ದಕ್ಷಿಣ ಅಮೆರಿಕ ಹಾಗೂ ಹಿಂದೂ ಮಹಾಸಾಗರ ಮತ್ತು ಅಟ್ಲಾಂಟಿಕ್ ಉತ್ತರ ಖಂಡ ಉಂಟಾದ ಗ್ರಹಗಳ ಈ ಒಂದು ಪ್ರದೇಶಗಳಲ್ಲಿ ಉಂಟಾಗ್ತದೆ ಅಂತ ಹೇಳ್ತೈತೆ ಪಂಚಾಂಗ ಪ್ರಕಾರ. ಈ ಒಂದು ಗ್ರಹಣದ ಸ್ಪರ್ಶಕಾಲ ಚಂದ್ರಾಸ್ತದ ಸಮಯ ಅನುಸಾರ ಪ್ರಾರಂಭ 2 ಗಂಟೆ 12 ನಿಮಿಷ, ಮಧ್ಯಕಾಲ 2 ಗಂಟೆ 45 ನಿಮಿಷ, ಮೋಕ್ಷಕಾಲ 3 ಗಂಟೆ 15 ನಿಮಿಷದವರೆಗೆ. ಒಟ್ಟು ಗ್ರಹಣದ ಅವಧಿ 1 ತಾಸು 3 ನಿಮಿಷ. ಈ ಗ್ರಹಣ ಭಾರತದಲ್ಲಿ ಗೋಚರಿಸೋದ್ರಿಂದ ವೇದಾದಿ ನಿಯಮಗಳನ್ನ ಪಾಲಿಸುವಂಗಿಲ್ಲ ಅಂಥೇಳಿ ಈ ಒಂದು ನಾನು ನಿತ್ಯ ನೋಡುವ ಒಂದು ಪಂಚಾಂಗ ಪ್ರಕಾರ ಒಂದು ಸಂದೇಶ ಐತಿ. ಅದೇ ಥರನಾಗಿ ನಾವು ಇವತ್ತಿನ ಮೀಡಿಯಾ ಜಗತ್ತಿನಲ್ಲಿ ಇರೋ ಕಾರಣದಿಂದ ನಾವು ಇವತ್ತಿನ ಒಂದಿಷ್ಟು ಮೀಡಿಯಾಗಳಲ್ಲಿ ಏನು ಹೇಳ್ತಾರಪ್ಪ ಅಂತಂದ್ರೆ ಅದರ ಒಂದಿಷ್ಟು ವಿಶೇಷತೆಗಳು ಭಾಳ ವಿಭಿನ್ನ ಆಗಿದಾವೆ. ಹೆಂಗಂತಂದ್ರೆ ಈಗ ಗ್ರಹಣಗಳು ಆಕಾಶದಲ್ಲಿ ನಡೆಯುವ ಒಂದು ಅಪರೂಪದ ವಿದ್ಯಮಾನಗಳಾಗೈತಿ. ಪ್ರತಿ ವರ್ಷ ಒಟ್ಟು 4 ಗ್ರಹಣಗಳು ಸಂಭವಿಸ್ತಾ ಇರ್ತಾವೆ. 2 ಸೂರ್ಯಗ್ರಹಣ ಮತ್ತು 2 ಚಂದ್ರಗ್ರಹಣ. ಈ ರೀತಿಯಾಗಿ ಈ ವರ್ಷ ಈಗಾಗಲೇ 1 ಸೂರ್ಯಗ್ರಹಣ ಮತ್ತು 1 ಚಂದ್ರಗ್ರಹಣ ಸಂಭವಿಸುವ. ಈ ವರ್ಷ ಎರಡನೇ ಚಂದ್ರಗ್ರಹಣ ಸೆಪ್ಟೆಂಬರ್ 18ರಂದು ಸಂಭವಿಸ್ತೈತಿ. ಈ ಗ್ರಹಣ ಭಾಗಶಃ ಚಂದ್ರಗ್ರಹಣವಾಗಿರ್ತೈತಿ. ಹೀಗಾಗಿ ಈ ದಿನ ಚಂದ್ರನು ಸಾಮಾನ್ಯಕ್ಕಿಂತ ಹೆಚ್ಚು ಪ್ರಕಾಶಮಾನವಾಗಿರ್ತಾನೆ. ಆದರೆ ಭಾರತದಲ್ಲಿ ಈ ಚಂದ್ರಗ್ರಹಣ ಕಾಣಿಸೋದಿಲ್ಲ. ಯಾಕಂದರೆ ಇದು ಸೆಪ್ಟೆಂಬರ್ 18ನೇ ತಾರೀಕು 6 ಗಂಟೆ 11 ನಿಮಿಷಕ್ಕೆ ಪ್ರಾರಂಭವಾಗ್ತದೆ ಮತ್ತು ಬೆಳಗ್ಗೆ 10 ಗಂಟೆ 17 ನಿಮಿಷಕ್ಕೆ ಕೊನೆಗೊಳ್ಳುತ್ತದೆ. ಹೀಗಾಗಿ ಭಾರತದಲ್ಲಿ ಬೆಳಗಿನ ಅವಧಿಯಲ್ಲಿ ಚಂದ್ರ ಕಾಣದ ಕಾರಣ ಈ ಒಂದು ಗ್ರಹಣದ ಪ್ರಭಾವ ನಮ್ಮ ಈ ಭಾರತ ದೇಶದಲ್ಲಿ, ಈ ಭಾರತ ದೇಶದ ಮೇಲೆ ಬೀಳುವುದಿಲ್ಲ, ಅದರ ಒಂದು ನಮಗೆ ಅನುಭವ ಆಗೋದಿಲ್ಲ. ಈ ಒಂದಿಷ್ಟು ಜ್ಯೋತಿಷ್ಶಾಸ್ತ್ರ ಪ್ರಕಾರ ಚಂದ್ರಗ್ರಹಣ ಪರಿಣಾಮ ಮೇಷದಿಂದ ಮೀನ ರಾಶಿಗೆ ಎಲ್ಲ ರಾಶಿಗಳಲ್ಲಿ ಕಂಡುಬರ್ತದೆ. ವಿಶೇಷವಾಗಿ ಮೂರು ರಾಶಿ ಜನರು ಈ ಚಂದ್ರಗ್ರಹಣದಿಂದ ಬಹಳ ಜಾಗರೂಕರಾಗಿರ್ಬೇಕು. ಹಾಗಾದರೆ 2024ರ ಎರಡನೇ ಚಂದ್ರಗ್ರಹಣ ಕಾರಣದಿಂದ ಯಾವ ರಾಶಿಯವರು ಜಾಗರೂಕರಾಗಿರ್ಬೇಕು ಎಂಬುದನ್ನು ಈಗ ನಾವು ಹೇಳ್ತೀನಿ ನೋಡ್ರಿ. ಕರ್ಕಾಟಕ ರಾಶಿಯವರು ಜಾಗೃತರಾಗಿರ್ಬೇಕು. ಅದೇ ಥರನಾಗಿ ಸಿಂಹ ರಾಶಿ ಮತ್ತು ಕನ್ಯಾ ರಾಶಿ, ಈ ಮೂರು ರಾಶಿಯವರಿಗೆ ವಿಶೇಷವಾಗಿ ಜಾಗೃತ ಆಗಿರ್ಬೇಕಂತ ಹೇಳ್ತೀನಿ. ಅದೇ ಥರನಾಗಿ ಈ ಒಂದು ವಿಶೇಷತ ಈ ಚಂದ್ರಗ್ರಹಣದ ಸಮಯವನ್ನು ನಿಮ್ಮ ಒಂದು ರಾಶಿಯ ಅನುಭವವನ್ನು, ರಾಶಿಗೆ ಅನುಕೂಲವಾಗಿರುವಂಥನ್ನು ಎಲ್ಲವನ್ನು ನೋಡ್ಕೊಂಡ್ರಲ್ಲ. ನಾನು ಈಗ ಹೇಳಿದ್ದೀನಿ, ಈ ಮೀಡಿಯಾದಲ್ಲಿ ಬಂದಂಥ ಸಮಯವನ್ನು ಹೇಳಿದ್ದೀನಿ. ನಾನು ನಿತ್ಯ ನೋಡುವ ಅಸಲಿ ಪಂಚಾಂಗದಲ್ಲಿ ಹೇಳಿದಂಥ ಆ ಒಂದು ಚಂದ್ರಗ್ರಹಣದ ಸಮಯವನ್ನು ನಿಮಗೆ ತಿಳಿಸಿದ್ದೀನಿ. ಅದೇ ಥರನಾಗಿ ಈ ಒಂದು ಗ್ರಹಣಕ್ಕೆ ಅನುಗುಣವಾಗಿ ನಿಮಗೆ ಅದರ ಪಾಲನೆ ಮಾಡ್ಬೇಕನ್ಸಿತ್ತಪ್ಪ ಅಂತಂದ್ರೆ ಆ ಸಮಯಕ್ಕೆ ಅನುಗುಣವಾಗಿ ಪಾಲನೆ ಮಾಡಿರಿ. ಏನು ಪಾಲನೆ ಮಾಡದೇ ಇದ್ದರೂ ನಡೀತದೆ. ಅದರ ಒಂದಿಷ್ಟು ಜನರಿಗೆ ನಾನು ಈಗಾಗಲೇ ಹೇಳಿದಂಗೆ ಸೂರ್ಯಚಂದ್ರರು ಒಬ್ಬರೇ, ನಾವು ಪಾಲನೆ ಮಾಡ್ತೀವಿ ಅನ್ನೋರು ಇರ್ತಾರೆ. ಆ ಕಾರಣಕ್ಕಾಗಿ ಪಾಲನೆ ಮಾಡಬಹುದು. ಈಗ ವಿಶೇಷವಾಗಿ ನಾನು ಈ ಹೇಳಿದಂಥ ಈ ವಿಷಯ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡ್ರಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.